Welcome back to my channel. ನಾನು Shweta Jamakhandi ನೋಡ್ರಿ. ಬರ್ರಿ ಫ್ರೆಂಡ್ಸ, ಇವತ್ತು ನಾನು ಶೇಂಗಾ ಹಿಂಡಿ ಯಾವ ಥರ ಮಾಡೋದಂತ ಹೇಳ್ತೇನೆ ರೀ. ಶೇಂಗಾ ಹಿಂಡಿ ಮಾಡೋದಕ್ಕೆ ಮೊದಲಿಗೆ ಶೇಂಗಾ ತೊಗೋಬೇಕು ನೋಡ್ರಿ. ನಾನು ಒಂದು ಬೌಲ್ ಶೇಂಗಾ ತೊಗೊಂಡೇನಿ ರೀ. ಆಮೇಲೆ ಸಿಪ್ಪಿ ತೆಗ್ದಿರೋ ಬೆಳ್ಳುಳ್ಳಿ ತೊಗೊಂಡೇನಿ ರೀ. ಕಟ್ ಮಾಡಿರೋ ಕೊತ್ತಂಬರಿ ತೊಗೊಂಡೇನಿ ರೀ. ಸ್ವಲ್ಪ ಬೆಲ್ಲ ತೊಗೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನಿ ರೀ. ಜೀರಿಗೆ ತೊಗೊಂಡೇನಿ ರೀ. ಚಿಲ್ಲಿ ಪೌಡ್ರ್ ನೋಡಿರಿ, ಅಚ್ಚ ಖಾರದ ಪುಡಿ ತೊಗೊಂಡೇನಿ ರೀ. ಆಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ತೊಗೊಂಡೇನಿ ರೀ. ಇದು ಸಿಂಗ್ ಶೇಂಗಾನ ಮೊದಲಿಗೆ ಚೆನ್ನಾಗೆ ಹುರ್ಕೋಬೇಕ್ರಿ. ಇದು ಶೇಂಗಾ ಹುರ್ಕೊಂಡ್ರಿ ಈಗ ರೀ. ಬರ್ರಿ ಫ್ರೆಂಡ್ಸ್, ನಾನೀಗ ಗ್ಯಾಸ್ ಆನ್ ಮಾಡ್ಕೊಂಡ್ರಿ ಒಂದು ತೆವೆ ಇಟ್ಕೊಂಡೇನ್ರಿ. ಈಗ ಶೇಂಗಾ ಹುರ್ಕೊಂಡ್ರಿ. ಶೇಂಗಾನ ಸಣ್ಣ ಉರಿ ಒಳಗೆ ಇಟ್ಕೊಂಡು ಹುರ್ಕೋಬೇಕು ನೋಡ್ರಿ. ಸ್ವಲ್ಪ ಸ್ವಲ್ಪ ಎರಡು ಸರಿ ತೊಗೋತೀನಿ ರೀ ನಾ ರೀ. ಸ್ವಲ್ಪ ಸ್ವಲ್ಪ ಹುರ್ಕೊಂಡ್ರಿ. ಸಣ್ಣ ಉರಿ ಉಟ್ ಇಟ್ಕೊಂಡು ಈ ಥರ ಹುರ್ಕೋಬೇಕ್ರಿ ಇವ್ನ ಶೇಂಗಾ ರೀ. ಸಣ್ಣ ಉರಿ ಇಟ್ಕೊಂಡು ಹುರ್ಕೊಳ್ಳೋದ್ರಿಂದ ಶೇಂಗಾ ಕರೆಕ್ಟಂಗೆ ಹುರಿತಾವ್ರಿ. ಇದು ನೋಡ್ರಿ ಶೇಂಗಾ ಹಿಂಡಿ ರೀ. ನಮ್ಮ ಸೈಡ ಚಪಾತಿಗೆ ರೊಟ್ಟಿಗೆ ಕಾಯಿಪಲ್ಯ ಇರಲಿಲ್ಲ ಅಂದ್ರೆ ರೀ ಶೇಂಗಾ ಹಿಂಡಿ ಒಂದು ಮಾಡ್ಕೊಂಡ್ರಿ. ಶೇಂಗಾ ಹಿಂಡಿ ತುಪ್ಪ, ಶೇಂಗಾ ಹಿಂಡಿ ಮೊಸರು ಈ ಥರ ಹಾಕೊಂಡು ತಿಂತಾರೆ ರೀ. ನೀವು ಈ ಥರ ಸಿಂಪಲ್ಲಾಗಿ ಮಾಡ್ಕೊಂಡ್ರಿ ಯಾವ ಥರ ಆಗೈತೆ ಅಂತ ಹೇಳಿ ನನಗೆ ಕಮೆಂಟ್ಸ್ ಮಾಡಿ ಹೇಳ್ರಿ. ನೋಡಿರಿ, ನಾನು ಯಾವೆಲ್ಲ ರೆಸಿಪೀಸ್ ರೀ ಸರಳವಾಗಿ ಹೇಳಿ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಒಳಗೆ ಹೇಳಿಕೊಟ್ಟೇನೆ ನೋಡ್ರಿ ನಾ ರೀ. ನೋಡಿ ನೋಡ್ರಿ ಫ್ರೆಂಡ್ಸ, ಕರೆಕ್ಟ್ ಹಂಗೆ ಶೇಂಗಾ ಎಲ್ಲ ಹುರಿದವ್ರಿ ಈಗ ರೀ. ಇದನ್ನೀಗ ತಕ್ಕೊಳ್ಳೋರಿ. ಶೇಂಗಾ ಹುರಿದಾವಿಲ್ಲ ನೋಡ್ಬೇಕಂದ್ರೆ ರೀ, ಒಂದು ಶೇಂಗಾ ತೊಗೊಂಡ್ರೆ ಈ ಥರ ಮಾಡ್ರಿ. ಸಿಪ್ಪಿ ಸುಲಿತಾವಂದ್ರೆ ರೀ ಇವೆಲ್ಲ ಶೇಂಗಾ ಹುರಿದಿರ್ತಾವ್ರಿ. ನೋಡ್ರಿ, ಇವೆಲ್ಲ ಈಗ ಶೇಂಗಾ ತಣ್ಣಗಾಗ್ಯಾವ್ರಿ. ಈಗ ಇದನ್ನ ಸಿಪ್ಪಿ ತಕ್ಕೊಂಡ್ರಿ. ಒಂದು ಸರಿ ಎಲ್ಲ ತಿಕ್ಕಿ ಸಿಪ್ಪಿ ತಕ್ಕೊಂಡ್ರಿ. ಇಲ್ಲಂದ್ರೆ ಈ ಥರ ಬಟ್ಟಲ್ ಸಹಾಯದಿಂದ ರೀ ಸಿಪ್ಪಿ ತಕ್ಕೋಬೇಕ್ರಿ. ನೋಡ್ರಿ, ಶೇಂಗಾ ಎಲ್ಲ ಸಿಪ್ಪಿ ತೆಗೆದಿಟ್ಕೊಂಡೈತ್ರಿ. ಈಗ ಇದನ್ನ ರೆಡಿ ಮಾಡ್ಕೊಂಡ್ರಿ. ಮೊದಲಿಗೆ ಈ ಥರ ಕಲ್ಲೊಳಗೆ ರೀ ಜೀರಿಗೆ ಹಾಕೋರಿ. ಜೀರಿಗೆ ಸಣ್ಣಂಗೆ ಪೌಡ್ರ್ ಮಾಡ್ಕೋರಿ. ಈಗ ಅದಕ್ಕೆ ಬೆಳ್ಳುಳ್ಳಿ ಹಾಕೋರಿ. ಬೆಳ್ಳುಳ್ಳಿ ಹಾಕೊಂಡು ಜಜ್ಕೋಬೇಕು ನೋಡ್ರಿ. ಕಟ್ ಮಾಡಿಕೊಂಡಿರೋ ಕೊತ್ತಂಬರಿ ಹಾಕೋರಿ ಅದಕ್ಕೆ ರೀ. ಹಾಕೊಂಡ್ರಿ ಇದನ್ನು ಸಣ್ಣಂಗೆ ಜಜ್ಕೋಬೇಕು ನೋಡ್ರಿ.
ಈಗ ಇದನ್ನ ತಕ್ಕೋರಿ. ಈಗ ಸ್ವಲ್ಪ ಸ್ವಲ್ಪ ಶೇಂಗಾ ಹಾಕೋರಿ. ಶೇಂಗಾ ಹಾಕೊಂಡ್ರಿ ಸಣ್ಣಂಗೆ ಇದ್ರೊಳಗ ಜಜ್ಕೋಬೇಕು ನೋಡ್ರಿ. ಈ ಥರ ಕಲ್ಲೊಳಗೆ ಕಲ್ಲಿದ್ರ ರೀ ಒಂದ್ಸರಿ ಹಿಂಡಿ ಮಾಡ್ಕೊಂಡು ನೋಡ್ರಿ, ಎಷ್ಟು ಸಾಫ್ಟ್ ಆಗ್ತೈತ್ರಿ, ಮಿದು ಆಗ್ತೈತೆ ನೋಡ್ರಿ ಹಿಂಡಿ, ಮೃದು ಹಿಂಡಿ ಆಗ್ತೈತ್ರಿ ಇದ್ರೊಳಗೆ ರೀ. ಕಲ್ಲೊಳಗೆ ಮಾಡೋದ್ರಿಂದ ಎಣ್ಣೆ ಬಿಡ್ತೈತ್ರಿ ಶೇಂಗಾ ರೀ. ಅದ ಮಿಕ್ಸ್ರ ಮಿಕ್ಸರ ಗ್ರೈಂಡ್ರ ಈ ಥರ ಮಾಡೋದ್ರಿಂದ ರೀ ಎಣ್ಣೆ ಎಲ್ಲ ಸುಟ್ಟು ಹೋಗ್ತೈತ್ರಿ ಶೇಂಗಾ ಒಳಗಿಂದ ರೀ. ಮತ್ತು ಈ ಥರ ಕಲ್ಲೊಳಗೆ ಮಾಡ್ಕೊಂಡು ತಿನ್ನೋದ್ರಿಂದ ಶೇಂಗಾ ಟೇಸ್ಟು ಹೆಚ್ಚಾಗಿರ್ತೈತೆ ನೋಡ್ರಿ. ಈಗ ನೋಡ್ರಿ ಇದೆಲ್ಲ ಸಣ್ಣ ಆಗೈತೆ ನೋಡ್ರಿ. ನಾವೆಷ್ಟು ಶೇಂಗಾ ತೊಗೊಂಡಿದ್ದೀವಲ್ಲ ರೀ ಅದೆಲ್ಲ ಸಣ್ಣ ಮಾಡ್ಕೊಂಡಿವ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಕೊತ್ತಂಬರಿ ಹಾಕೋರಿ. ಸ್ವಲ್ಪ ಬೆಲ್ಲ ಹಾಕೋರಿ. ಚಿಲ್ಲಿ ಪೌಡ್ರ್ ಹಾಕೋರಿ. ಒಂದ್ಸರಿ ಎಲ್ಲ ಮಿಕ್ಸ್ ಮಾಡ್ಕೋರಿ. ಈಗ ನೋಡ್ರಿ ಇದೆಲ್ಲ ಮಿಕ್ಸ್ ಆಗೈತ್ರಿ. ಈಗ ಸ್ವಲ್ಪ ಎಣ್ಣೆ ಹಾಕೋರಿ ಇದಕ್ಕೆ ರೀ. ಎಣ್ಣೆ ಹಾಕ್ಕೊಂಡು ಒಂದ್ಸರಿ ಎಲ್ಲ ಮಿಕ್ಸ್ ಮಾಡ್ಕೋರಿ. ಈಗ ನೋಡ್ರಿ ಶೇಂಗಾ ಹಿಂಡಿ ರೀ ರೆಡಿ ಆಗೈತ್ರಿ ಇದ್ರಿ. ಎಷ್ಟು ಮೆತ್ತಗೆ ಬಂದೈತೆ ನೋಡ್ರಿ. ಕಲ್ಲೊಳಗೆ ಮಾಡ್ಕೊಳ್ಳೋದ್ರಿಂದ ಶೇಂಗಾ ಹಿಂಡಿ ಎಷ್ಟು ಮೆತ್ತಗಾಗೈತ್ರಿ ನೋಡ್ರಿ. ಶೇಂಗಾ ಹಿಂಡಿ ರೆಡಿ ಆಗೈತ್ರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಾರಿ ಅವರಿಗೂ ಕೂಡ ತುಂಬ ಧನ್ಯವಾದಗಳು ರೀ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ರೀ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು ರೀ.